ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ವಸಂತ್ ಕುಮಾರ್ ಅವರೇ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೇವ್ ಗುತ್ತೇದಾರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರೇ ಮತ್ತು ಇನ್ನೊಬ್ಬ ಸಚಿವ ಮಿತ್ರರಾಗಿರ್ತಕ್ಕಂಥ ರಹೀಂ ಖಾನ್ಜಿ ಅವರೇ, ಮಾಜಿ ಸಚಿವರಾಗಿರ್ತಕ್ಕಂಥ ರಾಜಶೇಖರ್ ಪಾಟೀಲ್ ಅವರೇ, ಇನ್ನೊಬ್ಬ ಮಾಜಿ ಸಚಿವರಾಗಿರ್ತಕ್ಕಂಥ ಮಲ್ಲಿಕಾಯ ಗುತ್ತೇದಾರ್ಜಿ, ಇನ್ನೊಬ್ಬ ಮಾಜಿ ಸಚಿವರಾಗಿರ್ತಕ್ಕಂಥ ರೇವಣ್ಣ ಕೊಳಂಗಿ ಅವರೇ, ಉತ್ತರ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಭೀಮಾಜಿ ಅವರೇ, ದಕ್ಷಿಣ ಮತಕ್ಷೇತ್ರದ ಮಸೂದ್ ಅವರೇ, ಬಹಳಷ್ಟು ಜನ ನಮ್ಮ ಪಾಟೀಲ್ ಅವರೇ, ಮತ್ತೆ ನಮ್ಮ ಕೆಪಿಸಿಸಿ ಸೆಕ್ರೆಟರಿ ಆಗಿರ್ತಕ್ಕಂಥ ನಾಗೇಶ್ವರರಾವ್ ಮಾಲಿ ಪಾಟೀಲ್ ಅವರೇ, ಮತ್ತು ಇನ್ನೊಬ್ಬ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶಿವಪಾಟೀಲ್ ಅವರೇ, ಮತ್ತು ಎಲ್ಲ ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಎಲ್ಲ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರೇ, ಜಿಲ್ಲಾದ್ಯಂತ ಆಗಮಿಸಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು, ವಿಶೇಷವಾಗಿ ಈ ಚುನಾವಣೆ ಬಗ್ಗೆ ಮಟ್ಟೂರವರು ಬಹಳ ಸುದೀರ್ಘವಾಗಿ ಹೇಳಿದ್ದಾರೆ. ತಾವೆಲ್ಲ ಬಹಳ ದಿನದಿಂದ ಕಾಯ್ತಾ ಇದ್ದೀರಿ, ಅದಕ್ಕೆ ನಿಮ್ಮ ಜಾಸ್ತಿ ಸಮಯ ತೆಗೆದುಕೊಳ್ಳಲಿಕ್ಕೆ ಹೋಗೋದಿಲ್ಲ ನಾನು. ಮೊದಲನೇದಾಗಿ ಈ ನಮ್ಮ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಇದು ಮೊದಲನೇ ಸಭೆ ಆಗಿರೋದ್ರಿಂದ ತಾವೆಲ್ಲ ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಭಾರಿ ಪ್ರಯತ್ನ ಮಾಡಿ ಕಾಂಗ್ರೆಸ್ ಪಕ್ಷದ ಗೆಲುವಿಗಾಗಿ ತಾವೆಲ್ಲ ಏನು ಶ್ರಮಿಸಿದ್ರಿ, ತಮ್ಮೆಲ್ಲರಿಗೂ ಧನ್ಯವಾದಗಳು. ಯಾಕಂದರೆ ಈ ಬಾರಿ ಕಾಂಗ್ರೆಸ್ ಪಕ್ಷ ಒಕ್ಕೂರ್ಲಿಂದ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ರಾಧಾಕೃಷ್ಣ ಅವರ ಗೆಲುವಿಗೆ ತಮ್ಮ ಪ್ರಯತ್ನ ಬಹಳ ದೊಡ್ಡ ಮಟ್ಟದಲ್ಲಿತ್ತು ಮತ್ತು ನಿಮ್ಮ ಫಲ, ನಿಮ್ಮ ಏನು ಪ್ರಯತ್ನ ಇದೆ ಅದು ಫಲ ಕೊಡ್ತದೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ನನ್ನಲ್ಲಿದೆ. ಹಾಗಾಗಿ ತಮ್ಮೆಲ್ಲರಿಗೂ ನಾನು ಮೊದಲು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ನಮಗೆ ಜೂನ್ 3ನೇ ತಾರೀಕು ಈ ಪದವೀಧರ ಮತಕ್ಷೇತ್ರದ ಒಂದು ಚುನಾವಣೆ ಇದೆ. ಈ ಸಾರಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಗ್ರಾಜ್ಯುಯೇಟ್ಸ್ ಎನ್ರೋಲ್ಮೆಂಟ್ ಆಗಿದೆ. ಕಲಬುರಗಿ ನಗರದಲ್ಲಿ 14,000ಕ್ಕಿಂತ ಜಾಸ್ತಿ ಎನ್ರೋಲ್ಮೆಂಟ್ ಆಗಿದೆ. ಆಮೇಲೆ ನಮ್ಮ ಸೇಡಮಲ್ಲಿ ಸುಮಾರು 4,000 ಮತ್ತು ಎಲ್ಲ ತಾಲೂಕುಗಳಲ್ಲೂ ಕೂಡ ಎನ್ರೋಲ್ಮೆಂಟ್ ದೊಡ್ಡ ಮಟ್ಟದಲ್ಲಿ ಆಗಿರೋದ್ರಿಂದ 30,000ಕ್ಕಿಂತ ಮೇಲೆ ನಮ್ಮ 36,000 ಓಟು ಕಲಬುರಗಿ ಜಿಲ್ಲೆಯಲ್ಲೇ ಎನ್ರೋಲ್ಮೆಂಟ್ ಆಗಿದೆ. ಇನ್ನೂ ಬಹಳಷ್ಟು ಎನ್ರೋಲ್ಮೆಂಟ್ ಕೂಡ ಆಗಬಹುದು, ಯಾಕಂದ್ರೆ ಇನ್ನೂ ಪ್ರೊಸೆಸ್ಸಲ್ಲಿದೆ. ನಿಮಗೆ ನಾನು ಇದು ಬಹಳ ವಿಚಿತ್ರವಾಗಿರ್ತಕ್ಕಂಥ ಚುನಾವಣೆ ಇದೆ. ಯಾಕಂತಂದ್ರೆ 1,80,000, 1 ಲಕ್ಷ ಸುಮಾರು 80,000 ಮತದಾರರಿದ್ದಾರೆ. ಆ ಮತದಾರರ ಹತ್ರ ಹೋಗ್ಲಿಕ್ಕೆ ನಮ್ಗಾಗೋದಿಲ್ಲ. ಯಾಕಂದ್ರೆ ಕ್ಯಾಂಡಿಡೇಟ್ ಆಗಲಿ ಮುಖಂಡರಾಗ್ಲಿ ರೀಚ್ ಔಟ್ ಮಾಡೋದು ಕಷ್ಟ. ಒಂದು ಕಡೆ ನಾವು ಒಂದು ಕಡೆ ಯಾರಾದರೂ ವೋಟರ್ಸ್ ಕರೆದ್ರೆ ವೋಟರ್ಸ್ ಬರಲ್ಲ. ಯಾಕಂದ್ರೆ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಬಹಳ ಇದು 7 ಜಿಲ್ಲೆಗಳಲ್ಲಿ ಸ್ಪ್ರೆಡ್ ಔಟ್ ಆಗಿರ್ತಕ್ಕಂಥದ್ದು. ನಾವು ಎಲ್ಲ ಮತದಾರರಿಗೆ ಒಂದು ಕಡೆ ಸೇರ್ಸಕ್ಕಾಗೋದಿಲ್ಲ. ನಾವು ಅಭ್ಯರ್ಥಿ ಆದವರು ಎಲ್ಲರೂ ಮತದಾರರ ಹತ್ರ ಹೋಗೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಸ್ಕ್ಯಾಟರ್ಡ್ ವೋಟರ್ಸ್ ಇದ್ದಾರೆ. ಹಾಗಾಗಿ ಇದು ಹೇಗೆ ನಾವು ವೋಟರ್ಗೆ ರೀಚ್ ಆಗಬೇಕು ಅಂತಕ್ಕಂಥದ್ದೇ ಒಂದು ಯಕ್ಷ ಪ್ರಶ್ನೆ ಇದೆ. ಅದಕ್ಕೆ ಈ ಮೀಟಿಂಗ್ ಕರೆದಿರ್ತಕ್ಕಂಥ ಉದ್ದೇಶ, ಕ್ಯಾಂಡಿಡೇಟು ಎಲ್ಲ ವೋಟರ್ಸಿಗೆ ರೀಚ್ ಆಗೋಕ್ಕಾಗಲ್ಲ, ಎಲ್ಲ ವೋಟರ್ಸಿಗೆ ಕರೆಸಿ ನಾವು ಮಾತಾಡೋಕ್ಕಾಗಲ್ಲ, ಎಲ್ರಿಗೂ ಫೋನ್ ಮಾಡೋಕ್ಕೂ ಆಗೋದಿಲ್ಲ. ಯಾಕಂದ್ರೆ 1,80,000 ಜನರಿಗೂ ಫೋನ್ ಮಾಡೋದು ಬಹಳ ಕಷ್ಟ. ಹಾಗಾಗಿ ಚುನಾವಣೆ ನಿಮ್ಮ ಮುಖಾಂತರ ಮಾತ್ರ ಸಾಧ್ಯ ಅಂತಕ್ಕಂಥದ್ದು ನನ್ನ ಭಾವನೆ. ನಮ್ಮ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಇಲ್ಲಿ ಸಿಟಿಯಲ್ಲಿ ನಿಮ್ಮ ನಿಮ್ಮ ಬಡಾವಣೆ, ನಿಮ್ಮ ನಿಮ್ಮ ವಾರ್ಡಲ್ಲಿ, ನಿಮ್ಮ ನಿಮ್ಮ ಬಡಾವಣೆಯಲ್ಲಿ ಯಾರ್ಯಾರು ಎನ್ರೋಲ್ಮೆಂಟ್ ಆಗಿದ್ದಾರೆ ಅಂತ ಪಟ್ಟಿ ನಿಮಗೆ ಕೊಡ್ತಾರೆ. ತಾವು ಅವ್ರಿಗೆ ಹೋಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ, ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡಬೇಕು ಅಂತ ನಿಮಗೆ ಮನವಿ. ಎರಡನೇದು, ಹಳ್ಳಿಗಳಲ್ಲಿ ಯಾವ್ಯಾವ ತಾಲೂಕಿನ ಯಾವ್ಯಾವ ಗ್ರಾಮಗಳಲ್ಲಿ ವೋಟರ್ಸ್ ಇದ್ದಾರೆ ಅಂತಕ್ಕಂಥದ್ದು ಪಟ್ಟಿ ಇದೆ. ತಾಲೂಕು ವಯಸ್ಸು ಪಟ್ಟಿ ಕೊಡ್ತಾರೆ. ಅಲ್ಲಿ ಆ ಗ್ರಾಮದ ಮುಖಂಡರ ಮುಖಾಂತರ ಆ ಒಂದು ವೋಟರ್ಸಿಗೆ ಸಂಪರ್ಕ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಸಲಹೆ. ಮತ್ತು ನಾನು ಒಂದು ಇಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಒಂದು ಸಲಹೆ ಏನಂದ್ರೆ, ಈ ಮೀಟಿಂಗ್ ಆದ್ಮೇಲೆ ತಾವೆಲ್ಲ ಮತಕ್ಷೇತ್ರ 9 ಮತಕ್ಷೇತ್ರ, ನಮ್ಮ ಕಲಬುರಗಿ ಜಿಲ್ಲೆ 9 ಮತಕ್ಷೇತ್ರದ ತಾಲೂಕಾ ಮಟ್ಟದ ಒಂದು ಸಭೆ ಕರೀಬೇಕು. ಅಭ್ಯರ್ಥಿ ಬರ್ಲಿಕ್ಕೆ ಆಗಲ್ಲ, ಅಭ್ಯರ್ಥಿ ಬರ್ತಾನಂತ ದಯವಿಟ್ಟು ಯಾರು ಅಪೇಕ್ಷೆ ಮಾಡಕ್ ಹೋಗಬೇಡಿ. ಆ ತಾಲೂಕಿನ MLA ಮತ್ತು ಡೆಪ್ಯೂಟೆಡ್ ಕ್ಯಾಂಡಿಡೇಟ್ ಮತ್ತು ಇಂಪಾರ್ಟೆಂಟ್ ಲೀಡರ್ಸ್ ಅಂತಾನೆ ಆ ಒಂದು ನಿಮ್ಮ ತಾಲೂಕು.
ಇರ್ತಕ್ಕಂಥ ಪ್ರಮುಖ ನಾಯಕರ ಒಂದು ಸಭೆ ಮಾಡಿ ಅಲ್ಲಿ ನಾವು ವೋಟರ್ಸಿನ ಬೈಫರ್ಕೇಶನ್ ಮಾಡಿ ಅವರಿಗೆ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದು ನನ್ನ ಸಲಹೆ ಇದೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ. ತಾವು ಎಲ್ಲ ತಾಲೂಕಿನಲ್ಲಿ ಸಭೆ ಕರೆದು ಈ ಒಂದು ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಇದು ಬಹಳ ಕಷ್ಟ, ಯಾಕಂದ್ರೆ ನಾವು ವೋಟರ್ಸಿಗೆ ರೀಚ್ ಔಟ್ ಆಗೋಕ್ಕೆ ಆಗೋದಿಲ್ಲ. ಹಾಗಾಗಿ ಇದೊಂದು ಪ್ರಯತ್ನ. ಆಮೇಲೆ ನೀವು ವೋಟರ್ಸಿಗೆ 100% ರೀಚ್ ಔಟ್ ಆಗಬೇಕು ಅಂತಂದ್ರೆ ನೀವು ವೋಟಿಂಗ್ ಬೂತ್ ಹತ್ರನೇ, ನೀವು ವೋಟಿಂಗ್ ದಿವಸ ಅಲ್ಲಿ ಬೂತ್ ಹತ್ರ ನಮ್ಮದೊಂದು ಕಂಪಲ್ಸರಿ ನಮ್ಮ ಕ್ಯಾಂಪ್ ಇರಬೇಕು. ಆಮೇಲೆ ಯಾಕಂದ್ರೆ ಒಂದು ತಾಲೂಕಿನಲ್ಲಿ ಒಂದು ಎರಡು ಪೋಲಿಂಗ್ ಬೂತ್ ಇದೆ, ಜಾಸ್ತಿ ಇಲ್ಲ. ಹಾಗಾಗಿ ನಮ್ಮ ಅಲ್ಲಿ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಮತ್ತು ಇಂಪಾರ್ಟೆಂಟ್ ಲೀಡರ್ಸ್ ಒಂದು 15-20 ಜನ ಆದರೂ ಕೂಡ ಆ ವೋಟಿಂಗ್ ಬೂತ್ ಮುಂದೆ ಕೊಂಡಿರ್ಬೇಕು ನೀವು ಪೂರ್ತಿ ದಿವಸ. ಯಾಕಂದ್ರೆ ವೋಟರ್ಸ್ ಅಲ್ಲಿ ಬರ್ತಾರೆ, ಅಲ್ಲೇ ನಾವು ಮನವಿ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಇದೊಂದು ಕಾರ್ಯ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ನಾವು ಏನ್ ಹೇಳಿ ಮತ ಕೇಳಬೇಕು? ಏನು ಬಿಜೆಪಿ ಸರ್ಕಾರ ಇತ್ತು, ಅವ್ರು ಒಂದೇ ಒಂದು ನೌಕರಿ ಕೊಡ್ಲಿಕ್ಕೆ ಆಗಲಿಲ್ಲ. ಆದ್ರೆ ನಮ್ಮ ಸರ್ಕಾರ ಬಂದ ಮೇಲೆ ಒಂದು ಬಹಳ ದೊಡ್ಡ ಸ್ಟೆಪ್ ನಾವು ತೆಗೆದುಕೊಂಡಿದ್ದೀವಿ. ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಏನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನಿರ್ದೇಶನದ ಮೇಲೆ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಯಾಕಂದ್ರೆ ಇದು ನಮ್ಮ ವಾಗ್ದಾನ ಆಗಿದೆ ಮತ್ತು ನಮ್ಮ ಗ್ಯಾರಂಟಿಗಳು ಕೂಡ ಇದರಿಂದ ಬಹಳ ದೊಡ್ಡ, ಇವತ್ತು ನಾನು ಗ್ರಾಜುಯೇಟ್ಸ್ಗೆ ನೇರವಾಗಿ ಲಾಭ ಆಗಿದೆ ಅಂತ ಹೇಳಲ್ಲ, ಬಟ್ ಇದು ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಆಗಿದೆ ನಮ್ಮ ರಾಜ್ಯದಲ್ಲಿ. ಯಾಕಂದ್ರೆ ಈ ಸರ್ಕಾರ ಇದು ಪ್ರೋ ಪೀಪಲ್ ಗವರ್ಮೆಂಟ್, ಅಂದ್ರೆ ಇದು ಸಾಮಾನ್ಯ ಜನರ ಸರ್ಕಾರ ಮತ್ತು ಜನರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸರ್ಕಾರ ಅಂತಕ್ಕಂಥ ವಾತಾವರಣವನ್ನು ಮೂಡಿಸಿದೆ. ಹಾಗಾಗಿ ಇವತ್ತು ಈ ರಾಜ್ಯದಲ್ಲಿ ನಾವು ನಮ್ಮ ಗ್ರಾಜುಯೇಟ್ಸಿಗೆ ಇವತ್ತು ರಿಕ್ರೂಟ್ಮೆಂಟಿನ ಪ್ರೊಸೆಸ್ಸಲ್ಲಿ ಪ್ರೈವೇಟಲ್ಲಿ ಉದ್ಯೋಗ ಮೇಳದ ಮುಖಾಂತರ, ಗೌರ್ಮೆಂಟಲ್ಲಿ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಮುಖಾಂತರ ನಾವು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಒಂದು ಮಾತನ್ನ ನಾವು ಗ್ರಾಜುಯೇಟ್ಸ್ಗೆ ಹೇಳಲಿಕ್ಕೆ ಸಾಧ್ಯ.